ಬುದ್ಧವಂಶ ತ್ರಿಪಿಟಕ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬುದ್ಧವಾಸಿ ಲಕ್ಷ್ಮಿ ಎಂ ಹೊಸಮನಿ ಮತ್ತು ಬುದ್ಧವಾಸಿ ದೇವೇಂದ್ರ ಬುಧಗೋಷ್ ಹೆಗಡೆ ರವರ ಸ್ಮರಣೀಯ ನಿಮಿತ್ತ ಧಮ್ಮ ಲಿಪಿ ಪಾಲಿ ಭಾಷೆಯ ಚಿತ್ರಾತ್ಮಕ ಕೋಷ್ಟಕಗಳ ಚಾರ್ಟ್ ಬಿಡುಗಡೆಯ ಸಮಾರಂಭವನ್ನು ದಿನಾಂಕ ಅಕ್ಟೋಬರ್ 13, 2025 ರಂದು ಬೆಳಿಗ್ಗೆ 10ರಿಂದ 30ಕ್ಕೆ ಕನ್ನಡ ಭವನ ಕಲಬುರಗಿಯಲ್ಲಿ ಹಮ್ಮಿಕೊಂಡಿದ್ದು, ಬೌದ್ಧ ಉಪಾಸಕ ಉಪಾಸಕಿಯರು ಮತ್ತು ಬಾಬಾಸಾಹೇಬರ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ಮೈತ್ರಿಪೂರ್ವಕ ವಿನಂತಿ. ಧಮ್ಮ ಉಪಾಸಕ ಸುರೇಶ ಜೋಜ್ನಾಕರ್, ಬೀದರ್.
ನಮೋ ಬುದ್ಧಾಯ, ಜೈ ಭೀಮ್. ಬುದ್ಧವಂಶ ತ್ರಿಪೀಠಕ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬುದ್ಧವಾಸಿ ಲಕ್ಷ್ಮಿ ಎಂ ಹೊಸಮನಿ ಮತ್ತು ಬುದ್ಧವಾಸಿ ದೇವೇಂದ್ರ ಬುದ್ಧಘೋಷ್ ಹೆಗಡೆ ಅವರ ಸ್ಮರಣೆಯ ನಿಮಿತ್ತ ಧಮ್ಮಲಿಪಿ ಪಾಲಿ ಭಾಷೆಯ ಚಿತ್ರಾತ್ಮಕ ಕೋಷ್ಟಕಗಳ ಚಾರ್ಟ್ ಬಿಡುಗಡೆ ಸಮಾರಂಭವನ್ನು ದಿನಾಂಕ 13-10-2025ರಂದು ಬೆಳಗ್ಗೆ 10:30ಕ್ಕೆ ಕನ್ನಡ ಭವನ ಕಲಬುರಗಿಯಲ್ಲಿ ಹಮ್ಮಿಕೊಂಡಿದ್ದು, ಬೌದ್ಧ ಉಪಾಸಕ್ ಉಪಾಸಕಿಯರು ಮತ್ತು ಬಾಬಾ ಸಾಹೇಬರ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ಮೈತ್ರಿಪೂರ್ವಕ ವಿನಂತಿ. ಧನ್ಯವಾದಗಳು. ಜಯ.
ಇನ್ನು ನವೋದಯ ಮಾಡಿದ ಒಟ್ಟಿಗೆ ಬೀದರ್ ಜಿಲ್ಲೆ ಎಲ್ಲ
ಬುದ್ಧವಂಶ ತ್ರಿಪೀಠ ಅದರೊಳಗೆ ಸೇರಿಸ್ತಾರೆ. ಒಂದು ಸೆಕೆಂಡ್. 3-10-2025ರಂದು ಬೆಳಗ್ಗೆ 10:30ಕ್ಕೆ ಕನ್ನಡ ಭವನ ಕಲಬುರಗಿಯಲ್ಲಿ ಎಲ್ಲ ಬೀದರ್ ಉಪಾಸಕ ಉಪಾಸಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಆತ್ಮೀಯ ವಂದನೆಗಳು.